ನಮಸ್ತೆ ವೀಕ್ಷಕರೇ, ಸೀತಾರಾಮ ಧಾರಾವಾಹಿಯಲ್ಲಿ ವೀಕ್ಷಕರಿಗೆ ಒಂದಾದ ಮೇಲೊಂದು ಅಚ್ಚರಿಗಳ ಹೂರಣವನ್ನೇ ಬಡಿಸುತ್ತಿದ್ದಾರೆ ನಿರ್ದೇಶಕರು. ಅದರಲ್ಲೂ ಇಡೀ ಸೀರಿಯಲ್ ಸಿಹಿಯನ್ನೇ ಹಿಂಬಾಲಿಸುತ್ತಾ ಸಾಗುತ್ತಿರುವುದರಿಂದ ಆಕೆಯೇ ಈ ಧಾರಾವಾಹಿಯ ಪ್ರಧಾನ ಪಾತ್ರದಂತೆ ಮುನ್ನಡೆಯುತ್ತಿದ್ದಾಳೆ. ರಾಮಾಯಣದಲ್ಲಿ Seetha ಯ ಸಲುವಾಗಿ ಏನೆಲ್ಲಾ ಘಟನಾವಳಿಗಳು ನಡೆದವೋ ಈ ಸೀತಾರಾಮ ಸೀರಿಯಲ್ನಲ್ಲಿ ಸಿಹಿ ಸಲುವಾಗಿ ಒಂದಕ್ಕಿಂತ ಒಂದು ಅಚ್ಚರಿಗಳು, ಟ್ವಿಸ್ಟ್ಗಳು ನೋಡುಗನ ಕಣ್ಣಿಗೆ ಬೀಳುತ್ತಿವೆ. ಅದರಂತೆ ಈಗ ಯಾರೂ ನಿರೀಕ್ಷಿಸದ ಮಹಾ ತಿರುವೊಂದು ಈ ಸೀರಿಯಲ್ನಲ್ಲಿ ಎದುರಾಗಿದೆ. ಸಿಹಿಯ ಕಿಡ್ನಾಪ್ ಪ್ರಹಸನ ಮುಗಿದಿದೆ. ಈ ನಡುವೆ ಜೀ ಕನ್ನಡ ವಾಹಿನಿ ತನ್ನ ಇನ್ಸ್ಟಾಗ್ರಾಂನಲ್ಲಿ ಹೊಸದೊಂದು ಹುಡುಗಿಯ ಫೋಟೋ ಹಾಕಿ ವೀಕ್ಷಕರ ತಲೆಗೆ ಹುಳ ಬಿಡುವ ಕೆಲಸ ಮಾಡಿದೆ. ಈ ಮೊದಲು ಅನಿರೀಕ್ಷಿತ ತಿರುವಿನಲ್ಲಿ ಅಪಘಾತದಲ್ಲಿ ಸಿಹಿ ಸಾವನ್ನಪ್ಪುವ ದೃಶ್ಯವನ್ನು ಪ್ರೋಮೋ ಹರಿಬಿಟ್ಟಿದ್ದ ವಾಹಿನಿ, ಈಗ ಸಿಹಿಯನ್ನೇ ಹೋಲುವ ಹುಡುಗಿಯನ್ನು ಪರಿಚಯಿಸಿದೆ. ಈ ಮೂಲಕ Seethaಳ ಹೊಟ್ಟೆಯಲ್ಲಿದ್ದ ಅವಳಿ ಜವಳಿ ಮಕ್ಕಳಲ್ಲಿ ಸಿಹಿ ಮಾತ್ರ ಬದುಕಿದ್ದ ಸತ್ಯ ಹೊರಬಿದ್ದಿತ್ತು. ಈಗ ಇನ್ನೊಂದು ಮಗುವೂ ಬದುಕಿದೆ ಎಂಬ ಸತ್ಯವನ್ನು ವೀಕ್ಷಕರ ಮುಂದಿಟ್ಟಿದ್ದಾರೆ ನಿರ್ದೇಶಕರು. ಬಾಡಿಗೆ ತಾಯ್ತನದ ಮೂಲಕ ಗರ್ಭಿಣಿಯಾದಾಗ Seetha ಹೊಟ್ಟೆಯಲ್ಲಿ ಎರಡು ಭ್ರೂಣ ಇದ್ದ ಬಗ್ಗೆ ಡಾಕ್ಟರ್ ಅನಂತಲಕ್ಷ್ಮಿ ಹೇಳಿದ್ದಾರೆ. ಒಟ್ಟಾರೆ Seethaಳ ಗರ್ಭದಲ್ಲಿದ್ದ ಇಬ್ಬರು ಮಕ್ಕಳು ಬದುಕಿದ್ದಾರೆ ಎಂಬ ದೊಡ್ಡ ಸುಳಿವು ಇದೀಗ ಸಿಕ್ಕಿದಂತಾಗಿದೆ. ವಾಹಿನಿ ಬಿಡುಗಡೆ ಮಾಡಿರುವ ಹೊಸ ಫೋಟೋದಲ್ಲಿ ರೀತು ಸಿಂಗ್ ಪಕ್ಕಾ ಹಳ್ಳಿ ಹುಡುಗಿಯಾಗಿ ಕಾಣಿಸಿಕೊಂಡಿದ್ದಾಳೆ. ಮೂಗಿಗೆ ನತ್ತು, ಹರಡಿದ ಕೂದಲು, ಗದ್ದಕ್ಕೆ ಅಚ್ಚೆ ಬೊಟ್ಟು ಹಾಕಿಸಿಕೊಂಡ ಲುಕ್ನಲ್ಲಿ ಎದುರಾಗಿದ್ದಾಳೆ ಸಿಹಿ ಸಹೋದರಿ. ಸೀತಾರಾಮರ ಪ್ರಪಂಚಕ್ಕೆ ಅಚ್ಚರಿಯ ತಿರುವು ಹೊತ್ತು ಬಂದಿರೋ ಈ ಪುಟಾಣಿ ಯಾರಿರಬಹುದು ಎಂಬ ಕನ್ಫ್ಯೂಷನ್ ನೀಡಿದೆ. ಈ ಮೂಲಕ ಧಾರಾವಾಹಿ ವೀಕ್ಷಕರಿಗೂ ಹೊಸ ಟ್ವಿಸ್ಟ್ ನೀಡಿದ್ದಾರೆ.